Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಕೀರ್ತನೆ 145ನೇ ಅಧ್ಯಾಯ 14ನೇ ವಚನದಲ್ಲಿ, ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧಾರಿಸುವವನೂ ಆಗಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧಾರಿಸುವವನೂ ಆಗಿದ್ದಾನೆ. ನಿನ್ನ ಜೀವಿತ ಸಮಸ್ಯೆಯಿಂದ ನೀನು ಕುಗ್ಗಿ ಹೋಗಿದ್ದರೂ ಈ ದಿನವು ಯೆಹೋವನು ನಿನ್ನನ್ನು ಉದ್ಧಾರ ಮಾಡುವವನೂ ಆಗಿದ್ದಾನೆ. ನಿನ್ನ ಕುಟುಂಬವೇ ಬಿದ್ದು ಹೋಗಿದ್ದರೂ ನಿನ್ನ ದೇವರಾದ ಯೆಹೋವನು ಎತ್ತುವವನಾಗಿದ್ದಾನೆ. ಭಯಪಡಬೇಡ, ಧೈರ್ಯದಿಂದಿರು. ಪ್ರಿಯ ದೇವಜನರೇ, ನಿಮ್ಮ ವಿಮೋಚಕನಾದ ಯೆಹೋವನು ನಂಬಿಗಸ್ತನು. ನೀನು ಯಾವ ವಿಷಯದಲ್ಲಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ಸಂತೋಷವುಳ್ಳವನಾಗಿರು. ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ಕಾಯುವವನಾಗಿದ್ದಾನೆ. ಹೌದು ಪ್ರಿಯ ದೇವ ಜನರೇ, ಕೇಳಿರಿ, ಯೆಶಾಯನ ಪ್ರವಾದನೆಯ ಗ್ರಂಥ 60:1ರಲ್ಲಿ ಹೀಗೆ ಹೇಳುತ್ತಾನೆ, ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ಕುಟುಂಬವೇ ಕತ್ತಲೆಯಲ್ಲಿ ಮುಳುಗಿ ಹೋಗಿದ್ದರೂ, ನೀವು ಅನೇಕ ಸಮಸ್ಯೆಯಿಂದ ಕುಗ್ಗಿದ್ದರೂ, ಆತನ ತೇಜಸ್ಸು ಈ ದಿನವು ನಿಮ್ಮ ಮೇಲೆ ಉದಯಿಸಿದೆ. ಏಳು, ಪ್ರಕಾಶಿಸು, ಈ ದಿನವು ನಿಮಗೆ ಬೆಳಕು ಬಂತು. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರು ನಿಮ್ಮೊಂದಿಗೆ ಇದ್ದಾನೆ. ನೀವು ಯಾವುದಕ್ಕೂ ಅಂಜದೆ ಆತನನ್ನು ಹಿಂಬಾಲಿಸಿ ಆತನಲ್ಲೇ ನೆಲೆಗೊಂಡಿರಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸುವವನಾಗಿದ್ದಾನೆ. ಆಮೇನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ.